ನಮಸ್ಕಾರ. ಮುಂಬೈ ವಿರುದ್ಧ ಸೋತು ಐಪಿಎಲ್ನಿಂದ ಹೊರಬಿದ್ದ ಬಳಿಕ ಕೋಪಗೊಂಡರು Shubman Gill. ಬಳಿಕ ತಂಡದ ಸೋಲಿಗೆ ತಿಳಿಸಿದರು ಅಸಲಿ ಕಾರಣ. ರೋಹಿತ್ ಮತ್ತು ಪಾಂಡ್ಯ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ? ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಮುಂಬೈ ವಿರುದ್ಧ ಗುಜರಾತ್ ಸೋತ ಬಳಿಕ Shubman Gill ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅದು ಪಂಜಾಬ್ನ ಮುಲ್ಲನ್ಪುರ್ ಕ್ರೀಡಾಂಗಣದಲ್ಲಿ ನಡೆದ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಎಲಿಮಿನೇಟರ್ ಪಂದ್ಯದಲ್ಲಿ ಗುಜರಾತ್ ಟೈಟಾನ್ಸ್ ತಂಡದ ವಿರುದ್ಧ ಮುಂಬೈ ಇಂಡಿಯನ್ಸ್ ತಂಡವು ಇಪ್ಪತ್ತು ರನ್ಗಳ ಭರ್ಜರಿ ಗೆಲುವು ದಾಖಲಿಸುವುದರೊಂದಿಗೆ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಕ್ವಾಲಿಫೈರ್ ಎರಡಕ್ಕೆ ಅರ್ಹತೆ ಪಡೆದುಕೊಂಡಿದೆ. ಇನ್ನು ಕ್ವಾಲಿಫೈರ್ನ ಎರಡನೇ ಪಂದ್ಯದಲ್ಲಿ ಮುಂಬೈ ಪಂಜಾಬ್ ತಂಡವನ್ನು ಎದುರಿಸಲಿದೆ. ಈ ಪಂದ್ಯದಲ್ಲಿ ಗೆಲ್ಲುವ ತಂಡ ಫೈನಲ್ಗೆ ಎಂಟ್ರಿ ನೀಡಲಿದೆ. ಸ್ನೇಹಿತರೆ, ಇದಕ್ಕೂ ಮುನ್ನ ಇಂದಿನ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಮುಂಬೈ ಇಂಡಿಯನ್ಸ್ ತಂಡ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ಇನ್ನೂರ ಇಪ್ಪತ್ತೆಂಟು ರನ್ ಕಲೆ ಹಾಕಿತು. ತಂಡದ ಪರ ಮಾಜಿ ನಾಯಕ Rohit Sharma ಐವತ್ತು ಎಸೆತಗಳಿಂದ ಎಂಬತ್ತೊಂದು ರನ್ ಹಾಗೂ ಜಾನಿ ಬೇರ್ಸ್ಟೋ ನಲವತ್ತೇಳು ರನ್, ಅದೇ ರೀತಿ ಸೂರ್ಯಕುಮಾರ್ ಯಾದವ್ ಮೂವತ್ಮೂರು ರನ್ ಹಾಗೂ Tilak Varma ಇಪ್ಪತ್ತೈದು ರನ್ಗಳ ಕಾಣಿಕೆ ನೀಡಿದರು. ಅತ್ತ ಗುಜರಾತ್ ತಂಡದ ಪರ ಸಾಯಿ ಕಿಶೋರ್ ಹಾಗೂ Prasiddh Krishna ತಲಾ ಎರಡು ವಿಕೆಟ್ ಪಡೆದುಕೊಂಡರು. ಪಂದ್ಯ ಗೆಲ್ಲಲು ಇನ್ನೂರ ಇಪ್ಪತ್ತೊಂಬತ್ತು ರನ್ಗಳ ಗುರಿಯನ್ನು ಬೆನ್ನಟ್ಟಿದಂತ ಗುಜರಾತ್ ತಂಡವು ಕಳಪೆ ಆರಂಭವನ್ನ ಪಡೆದುಕೊಂಡಿತು. ಆದಾಗ್ಯೂ ಏಕಾಂಗಿ ಇನ್ನಿಂಗ್ಸ್ ಕಟ್ಟಿದ Sai Sudarshan ಅರ್ಧ ಶತಕ ಗಳಿಸಿದರು. ಅಂತಿಮವಾಗಿ ಗುಜರಾತ್ ಟೈಟಾನ್ಸ್ ತಂಡ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ಕಳೆದುಕೊಂಡು ಇನ್ನೂರ ಎಂಟು ರನ್ ಗಳಿಸಲಷ್ಟೇ ಶಕ್ತವಾಯಿತು. ಈ ಮುಖೇನವಾಗಿ ಗೆಲ್ಲಲೇಬೇಕಾದ ಪಂದ್ಯದಲ್ಲಿ ಇಪ್ಪತ್ತು ರನ್ಗಳ ಸೋಲಿಗೆ ಶರಣಾಗಬೇಕಾಯಿತು. ತಂಡದ ಪರ Sai Sudarshan ನಲವತ್ತೊಂಬತ್ತು ಎಸೆತಗಳಿಂದ ಎಂಬತ್ತು ರನ್ ಬಾರಿಸಿದರು. ಇನ್ನು ಇತ್ತ ಮುಂಬೈ ತಂಡದ ಪರ ಬೌಲಿಂಗ್ನಲ್ಲಿ ಟ್ರೆಂಟ್ ಬೋಲ್ಟ್ ಎರಡು ವಿಕೆಟ್ ಪಡೆದುಕೊಂಡರು. ಇನ್ನು ಇದೀಗ ಮುಂಬೈ ವಿರುದ್ಧ ಸೋತ ಬಳಿಕ ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ ವೇಳೆ ಮಾತನಾಡಿದ Shubman Gill ತಂಡದ ಸೋಲಿನ ಕುರಿತು ಈ ರೀತಿಯಾಗಿ ಹೇಳಿದ್ದಾರೆ. ನನಗೆ ಇನ್ನೂ ನಂಬಲು ಸಾಧ್ಯವಾಗುತ್ತಿಲ್ಲ. ಮುಲ್ಲನ್ಪುರದ ಮೈದಾನದಲ್ಲಿ ನಾವು ಇಷ್ಟು ಭಯಾನಕವಾಗಿ ಸೋಲುತ್ತೇವೆ ಎಂದು ನಾನು ಊಹಿಸಿರಲಿಲ್ಲ. ನಮ್ಮ ಹೋಮ್ ಗ್ರೌಂಡ್ ಆಗಿದ್ದರೂ ನಾವು ಈ ಮೈದಾನದ ಅಂಗಾಂಗವನ್ನ ಚೆನ್ನಾಗಿ ತಿಳಿದಿದ್ದೇವೆ. ಈ ಮೈದಾನದ ಮಣ್ಣಿನಲ್ಲಿ ಆಡಿಯೇ ನಾನು ಬೆಳೆದಿದ್ದೇನೆ ಹಾಗೂ ಇದಕ್ಕಾಗಿ ನನ್ನ ತಂಡವನ್ನ ಸಂಪೂರ್ಣವಾಗಿ ಸಿದ್ಧಪಡಿಸಿದೆ. ಆದರೂ ಮುಂಬೈ ತಂಡವು ಅಗತ್ಯಕ್ಕಿಂತ ಹೆಚ್ಚು ರನ್ ಗಳಿಸಿತು. ವಿಶೇಷವಾಗಿ Hardik Pandya ಕೊನೆಯಲ್ಲಿ ಇಪ್ಪತ್ತೆರಡು ರನ್ ಗಳಿಸಿದ್ದು ನಮ್ಮನ್ನ ಪಂದ್ಯದಿಂದ ಬಹಳ ಹಿಂದೆ ಹಾಕಿತು ಮತ್ತು ಮ್ಯಾಚ್ ಕೊನೆಯ ಓವರ್ವರೆಗೂ ಸಾಗಿತು. ನೀವು ಗಮನಿಸಿರಬಹುದು, ನಮ್ಮ ಬ್ಯಾಟ್ಸ್ಮನ್ಗಳು ಯಾವುದೇ ಕೊರತೆ ಬಿಡಲಿಲ್ಲ. ಆದರೆ ನಿಜವಾದ ವಿಷಯವೇನೆಂದರೆ ಇಂದು ರೋಹಿತ್ ಅಣ್ಣ ಅತ್ಯುತ್ತಮ ಕ್ರಿಕೆಟ್ ಆಡಿದರು. ನಾವು ಮುಂಬೈ ತಂಡವನ್ನ ಹಿಡಿಯಲು ಸಾಧ್ಯವೇ ಆಗಲಿಲ್ಲ. ನಾವು ಎಷ್ಟು ವೇಗವಾಗಿ ಓಡಿದರೂ ಸಾಲಲಾಗಲಿಲ್ಲ, ಏಕೆಂದರೆ ಮುಂಬೈ ತಂಡದ ರನ್ಗಳು ಅಷ್ಟು ಹೆಚ್ಚಾಗಿದ್ದವು ಮತ್ತು ಮೇಲಿಂದ Jasprit Bumrah ಬೌಲಿಂಗ್ ಅಟ್ಯಾಕ್ ಕೂಡ ಉತ್ತಮವಾಗಿತ್ತು. ಮುಂಬೈ ತಂಡ ಇಂದಿನ ಪಂದ್ಯದಲ್ಲಿ ಅದ್ಭುತ ಕ್ರಿಕೆಟ್ ಆಡಿ ಪಂದ್ಯ ಗೆದ್ದುಕೊಂಡಿದೆ. ಇನ್ನು ನಾವು ಯಾವುದೇ ತಂಡದ ವಿರುದ್ಧ ಸೋತಿದ್ದರೂ ಪರವಾಗಿಲ್ಲ, ಆದರೆ ಮುಂಬೈ ವಿರುದ್ಧ ಸೋಲಬಾರದಾಗಿತ್ತು. ಸೋಲಿನ ನೋವು ತುಂಬಾ ಕಠಿಣವಾಗಿದೆ, ಏಕೆಂದರೆ ಇಲ್ಲಿಗೆ ಬರಲು ಬಹಳ ಪರಿಶ್ರಮ ಪಟ್ಟಿದ್ದೇವೆ. ಆದರೀಗ ಒಂದೇ ಒಂದು ಗುರಿ ಇದ್ದ ವೇಳೆ ಕೊನೆ ಹಂತದಲ್ಲಿ ಎಡವಿರುವುದು ನಿಜಕ್ಕೂ ಭಾವುಕರಾಗುವಂತೆ ಮಾಡುತ್ತಿದೆ ಎಂದು ಶುಭ್ಮನ್ ಹೇಳಿದ್ದಾರೆ. ನೋಡಿದ್ರಲ್ಲ, ಮುಂಬೈ ವಿರುದ್ಧ ಗುಜರಾತ್ ಸೋತ ಬಳಿಕ Shubman Gill ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.